ನಾಯಕನಹಟ್ಟಿ ಪಟ್ಟಣದ ಬೆಸ್ಕಾಂ ಕಚೇರಿಯಲ್ಲಿ ಬುಧವಾರ ಗಣೇಶ ಪ್ರತಿಷ್ಠಾಪನೆ ಹಾಗೂ ವಿಶೇಷ ಪೂಜೆ ಕಾರ್ಯಕ್ರಮ ವಿಜೃಂಭಣೆಯಿಂದ ನೆರವೇರಿತು. ಬೆಸ್ಕಾಂ ಶಾಖಾಧಿಕಾರಿ ಎನ್ಬಿ ಬೋರಣ್ಣ ಅವರು ಕಾರ್ಯಕ್ರಮದಲ್ಲಿ ಮಾತನಾಡಿ, ವಿಘ್ನ ವಿನಾಯಕನ ಆಶೀರ್ವಾದದಿಂದ ಈ ಭಾಗದ ರೈತರಿಗೆ ಉತ್ತಮ ಮಳೆಯಾಗಿ ಸಮೃದ್ಧಿ ಬೆಳೆ ಬೆಳೆಯಲಿ ಎಂದು ಹಾರೈಸಿದರು.
ನಮ್ಮ ನಾಯಕನಹಟ್ಟಿಯ ಬೆಸ್ಕಾಂ ಗಣೇಶ ಅಂತಲೇ ಇದು 5ನೇ ವರ್ಷದಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ನಮ್ಮ ಗಣೇಶನ ಹಬ್ಬದ ಶುಭಾಶಯಗಳು ಕೋರ್ತಾ ಈ 5ನೇ ವರ್ಷದ ಗಣೇಶನ ವಿಜೃಂಭಣೆಯಿಂದ ಒಂದೇ ದಿನಕ್ಕೆ ನಾವು ಬೆಳಗ್ಗೆ ಪ್ರತಿಷ್ಠಾಪನೆ ಮಾಡಿ ಸಂಜೆ ವಿಸರ್ಜನೆ ಮಾಡ್ತೀವಿ. ಇಲ್ಲಿ ನಮ್ಮ ಬೆಸ್ಕಾಂ ಗಣೇಶ ಅಂತಲೇ ನಾವು ಬೆಳಗ್ಗೆ ಪ್ರತಿಷ್ಠಾಪನೆ ಮಾಡಿ ಸಂಜೆ ದೊಡ್ಡ ಕೆರೆಯಲ್ಲಿ ನಾವು ವಿಸರ್ಜನೆ ಮಾಡ್ತೀವಿ. ಇದಕ್ಕೆ ಎಲ್ಲರೂ ಸಹಕರಿಸಿದಂಥ ನಮ್ಮ ಸಿಬ್ಬಂದಿಗಳು ಹಾಗೂ ನಮ್ಮ ಮೇಲಿನ ಅಧಿಕಾರಿಗಳಿಗೂ ಎಲ್ಲರಿಗೂ ವಂದಿಸ್ತಾ, ಈ ವರ್ಷವೂ ಕೂಡ ಪ್ರತಿ ವರ್ಷದಂತೆ ನಾಡಿನ ಸಮಸ್ತ ಜನತೆಗೆ, ಅದರಲ್ಲೂ ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಮಳೆಯಾಗಿ ಎಲ್ಲ ಸಮೃದ್ಧಿಯಿಂದ ಬೆಳೆದಿದೆ. ಆ ಬೆಳೆಗಳು ಅದೇ ರೀತಿ ಅವ್ರಿಗೆ ಕೈಗೆ ಅನುಕೂಲ ಆಗಿ ಎಲ್ಲರೂ ಅನುಕೂಲವಾಗಿರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಬೆಸ್ಕಾಂ ಸಿಬ್ಬಂದಿಗಳು ಪ್ರತಿ ವರ್ಷ ನಡೆಸುವ ಈ ಆಚರಣೆಯು ಈಗಾಗಲೇ 5ನೇ ವರ್ಷದ ಸಂಭ್ರಮಕ್ಕೆ ಕಾಲಿಟ್ಟಿದೆ. ಬೆಳಗ್ಗೆ 10 ಗಂಟೆಗೆ ಗಣಪತಿಯನ್ನ ಪ್ರತಿಷ್ಠಾಪಿಸಿ ಪೂಜೆ, ಆರತಿ ಸೇರಿದಂತೆ ಧಾರ್ಮಿಕ ವಿಧಿವಿಧಾನಗಳನ್ನ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ನಾಯಕನಹಟ್ಟಿ ಬೆಸ್ಕಾಂ ಕಚೇರಿಯ ಸಿಬ್ಬಂದಿಗಳಾದ ಜಿ ಗೋವಿಂದಪ್ಪ, ರುದ್ರಮುನಿ, ಪಾಲಯ್ಯ, ಸಮೀವುಲ್ಲಾ, ಶಿವರಾಜ್, ಅಜಯ್ ಕುಮಾರ್, ಅಭಿಷೇಕ್, ಜಗನ್ನಾಥ್, ಸೈಯದ್ ಇಮ್ರಾನ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಎಣಿಸಿದರೇನು, ಕೊರಳಳು ಮಾಲೆ ಧರಿಸಿದರೇನು, ಬೆರಳಳು ಜಪಮಣಿ ಎಣಿಸಿದರೇನು, ಮರಳಿ ಮರಳಿ ದಾಹ.